ನನ್ನ ಹೆಸರು ಗಿರೀಶು, ಮೈಸೂರು ಟೆರಿಟರಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ I P L biological ಕಂಪ್ನಿಯಲ್ಲಿ. ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಕಂಪನಿಯ ಪ್ರಾಡಕ್ಟ್ನ ಹುಣಸೂರು ತಾಲೂಕು ಕೊತ್ತಗಾಲ ಅನ್ನೋ ಹಳ್ಳಿಲಿ ನಮ್ಮ ಪ್ರಾಡಕ್ಟ್ನ ಡೆಮೋ ಆಗಿ ಕೊಟ್ಟಿದ್ವಿ ಯೂಸ್ ಮಾಡೋದಕ್ಕೆ. ಯಾವ ಥರ ಅದು ರಿಸಲ್ಟ್ ಇದೆ ಅದನ್ನು ರೈತರಿಂದ ಹೇಳ್ತಾರೆ, ಕೇಳೋಣ ಬನ್ನಿ. ಸರ್, ನಿಮ್ಮ ಹೆಸರು, ನಿಮ್ಮ ಊರು ಅದನ್ನು ಪರಿಚಯ ಮಾಡಿಕೊಡಿ ಸರ್.
ನಮ್ಮ ಹೆಸರು ಮನು ಅಂತ. ನಮ್ಮದು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಕೊತ್ತೆಗಾಲ ಗ್ರಾಮ. ನಿಮ್ಮ ಡ್ರಿಪ್ ಮುಖಾಂತರ ಬುಡಿ ಚೆನ್ನಾಗಿ ಬರ್ತದೆ ಬೆಳೆ ಅಂತ ಎಲ್ಲ ಹೇಳಿದರು. ಇದನ್ನು ಇದು ಪಾಸ್ಪೋಸಿಯಾ ಮತ್ತು ಪೊಟಾಸಿಯಾ ಮತ್ತು ವ್ಯಾಮ್ ಅಂತ ಇನ್ನೊಂದು ಮೂರನ್ನೂ ಡ್ರಿಪ್ ಮೂಲಕ ಕೊಡಿ, ಎಲ್ಲ ಬೇರೆಲ್ಲ ಚೆನ್ನಾಗಿ ಡೆವಲಪ್ಮೆಂಟ್ ಬರುತ್ತೆ ಮತ್ತು ಗ್ರೋತ್ ಬರುತ್ತೆ.
ಪಾಸ್ ಪಾಸ್
ಬೇರೆ ಬೇರೆ ಡೆವಲಪ್ಮೆಂಟ್ ಬಂದರೆ ಚೆನ್ನಾಗಿ ಗ್ರೋತ್ ಬರುತ್ತೆ, ಮರ ಚೆನ್ನಾಗಿ ಬರುತ್ತೆ, ಫ್ರೂಟ್ ಸೆಟ್ಟಿಂಗ್ ಎಲ್ಲ ಅಂತ ಹೇಳಿದರು. ಇದು ಕೊಟ್ಮೇಲೆ ನಾನು ಒಂದು ಎಕರೆ ಯೂಸ್ ಮಾಡಿ ನೋಡೋಣ ಅಂತ ಅಂದ್ಬಿಟ್ಟು ಯೂಸ್ ಮಾಡಿದೆ. ಬೇರೆ ಒಟ್ಟು ನಾಲ್ಕು ಎಕರೆ ಪಪ್ಪಾಯ ಐತೆ ಇದು. ನಾಲ್ಕು ಎಕರೆನಲ್ಲಿ ನಾನು ನಾಲ್ಕು ಎಕರೆನ ಯೂಸ್ ಮಾಡಿಲ್ಲ, ಒಂದು ಎಕರೆ ಯೂಸ್ ಮಾಡಿ ನೋಡ್ತೀನಿ, ನೆಕ್ಸ್ಟ್ ನೋಡೋಣ ಬೇಕಾದ್ರೆ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಯೂಸ್ ಮಾಡಿದೆ ಒಂದು ಎಕರೆಗೆ. ಒಂದು ಎಕರೆ ಯೂಸ್ ಮಾಡಿದ್ಮೇಲೆ ಆ ಮೂರು ಎಕರೆನೂ ಇದಕ್ಕೂ ಭಾಳ ಚೇಂಜಸ್ ಬಂತು. ಆ ಮೂರು ಎಕರೆ ಅಷ್ಟೇನು ಚೆನ್ನಾಗಿಲ್ಲ. ಇದು ಫ್ರೂಟ್ ಸೆಟ್ಟಿಂಗು ಮತ್ತು ಮರ ಗ್ರೋತ್ ಗ್ರೋತು ಎಲ್ಲ ಚೆನ್ನಾಗಿ ಬಂದೈತೆ. ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ಎಲ್ಲ ಯೂಸ್ ಮಾಡ್ಬೋದು ಅಂತ ರೈತರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಬಾಂಧವರೇ, ರೈತರಾದಂತಹ ಮನು ಅವರು ಹೇಳಿದಂಥ ಮಾತುಗಳನ್ನ ಕೇಳಿದ್ರಲ್ಲ ರೈತ ಬಾಂಧವರೇ, ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಕಂಪನಿಯ ಪಾಸ್ಪೋಸಿಯಾ, ಪೊಟ್ಯಾಷಿಯಾ ಮತ್ತು ವ್ಯಾಮ್ನ ಯೂಸ್ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತು ಕೆಳಗೆ ಕೊಟ್ಟಿರುವಂಥ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.